ಹೆಂಗೆ ತೋರ್ಸ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇದು ನಿನ್ನೆ ಸಂಜೆ ವಿಡಿಯೋ. ಈಗ ಬೇಸಿಗೆ ಆಗಿರೋದ್ರಿಂದ ಕೆಲವೊಂದು ಸಣ್ಣ ಪಾಟ್ಗಳಿಗೆ ಎರಡೆರಡು ಸರಿ ನೀರು ಹಾಕಬೇಕಾಗತ್ತೆ. ಹಾಗೆ ಒಂದು ಸರಿ ಗಾರ್ಡನ್ ಚೆಕ್ ಮಾಡ್ದಂಗೆ ಆಗುತ್ತೆ ಅಂತ ಹೇಳಿ ನಾನು ಮೇಲೆ ಬಂದಿದ್ದೆ. ನನ್ನ ಮಗಳು ಕೂಡ ನೀರು ಹಾಕ್ತೀನಿ ಅಂತ ಬಂದಿದ್ದಾಳೆ. ನಾವು ಈಗ ಗಿಡಕ್ಕೆ ನೀರು ಹಾಕ್ತಾ ಇದ್ದೀವಿ.
ಹಾಂ, ಸ್ವಲ್ಪ ಸ್ವಲ್ಪ ಹಾಕಮ್ಮ. ಹಾಂ, ಈ ಗಿಡಕ್ಕೆ ಹಾಕಿ, ಈ ಗಿಡಕ್ಕೆ. ಹಾಂ
ಸಾಕ?
ಹಾಂ, ಸಾಕಮ್ಮ. ಹಾಂ, ಹಾಕು. ಎಲ್ಲ ಗಿಡಕ್ಕೂ ನೀರು ಹಾಕ್ತೀಯಾ?
ನಂಗೆ ಗಿಡ ಇಷ್ಟ.
ಹೌದು.
ಸಾಕ?
ಹ್ಞೂ, ಹಾಂ, ಸಾಕಮ್ಮ. ಹಾಂ, ಸಾಕಮ್ಮ. ಹಾಂ, ಹಾಕಿದಮ್ಮ. ಹೂ ಬಂದಾವದ್ರಾಗ.
ನಂಗೆ ಹೂವು ಇಷ್ಟ.
ಹೌದು. ನೀ ದಿನಾ ನೀರು ಹಾಕ್ತಿ? ಹಾಂ, ಹಾಕಿದ್ಯಮ್ಮ. ಹ್ಞೂ.
ಮಮ್ಮಿ, ನೀನು ಗಿಡ ಹಾಕು, ಗಿಡಗ ಇನ್ನು ಹಾಕ, ನಾನು ಇನ್ನು ಕೊಂಚಲ ಹೇಳೋ.
ಹ್ಞೂ. ಹ್ಞೂ.
ನಿಮ್ಮೆಲ್ಲ ನಾನು ನೋಡ್ತೀನಿ.
ಹ್ಞೂ ಹ್ಞೂ
ಬಾ, ಗಿಡ ಹಾಕು.
ಹಾಂ.
ಗಿಡ ಹಾಕ್ತಾ.
ಹಚ್ಚಲ ಗಿಡ ಹಚ್ಚಮ್ಮ ನಾವು.
ಹಚ್ಚಮ್ಮ.
ಹ್ಞೂ.
ಆಯ್ತಾ?
ಹ್ಞೂ ಹ್ಞೂ.
ಒಂದು 3-4 ದಿನದ ಹಿಂದೆಯೇ ನಾನು ಗಾರ್ಡನ್ ಎಲ್ಲ ಕ್ಲೀನ್ ಮಾಡಿದ್ದೆ. ಈಗ ಮತ್ತೆ ಒಂದು ಸ್ವಲ್ಪ ಅಲ್ಲಲ್ಲಿ ಎಲೆಗಳೆಲ್ಲ ಬಿದ್ದಿದೆ. ಯಾಕಂದರೆ ಮನೆ ಮೇಲ್ಗಡೆ ಪಕ್ಕದಲ್ಲಿರುವಂಥ ದೊಡ್ಡ ದೊಡ್ಡ ಗಿಡದ್ದೆಲ್ಲ ಎಲೆಗಳು ಉದುರಿ ಬೀಳುತ್ತೆ.
ಆಯ್ತಮ್ಮ.
ಹೀಗಾಗಿ ನಾನು ಅವಾಗವಾಗ ಕ್ಲೀನ್ ಮಾಡ್ತಾನೇ ಇರಬೇಕಾಗತ್ತೆ. ಇವೆಲ್ಲ ನೋಡಿ, ಮೊನ್ನೆ ಕ್ಲೀನ್ ಮಾಡಿಬಿಟ್ಟು ಇದರಲ್ಲಿ ತುಂಬಿ ಇಟ್ಟಿದ್ದೆ ನಾನು. ಈ ರೀತಿಯಾಗಿ ಇಟ್ಟಿದ್ದೀನಿ. ಸ್ವಲ್ಪ ಅದು ಕಡಿಮೆ ಆದಾಗ ಒಂದೊಂದೇ ಮಾಡ್ಕೊಂಬಿಡ್ತೀನಿ ನಾನು. ಆಮೇಲೆ ಈ ಪುಟ್ಟಿನಲ್ಲೆಲ್ಲ ನಾನು ಕಂಪೋಸ್ಟ್ ಹಾಕಿ ಹೋಗಿದ್ದೆ. ಈಗ ಅದರಲ್ಲಿ ಒಂಚೂರು ಸೊಪ್ಪೆಲ್ಲ ಬೆಳ್ಕೊಂಡಿದೆ. ಕೆಲವೊಂದು ಕಾಸ್ಮೋಸ್ ಸೀಡ್ಸ್ ಬಿದ್ದು ಅದು ಕೂಡ ಸಸಿಯಾಗಿದೆ, ಟೊಮೆಟೊ ಸಸಿಯಾಗಿದೆ. ಅದೆಲ್ಲನೂ ನಾನು ತಕ್ಕೋತೀನಿ. ತಕ್ಕೊಂಡು ಇದನ್ನು ಒಂಚೂರು ಮೇಲೆ ಕೆಳಗಡೆ ಮಾಡ್ಕೋಬೇಕು ಅಂತ ಅಂದ್ಕೊಂಡಿದ್ದೀನಿ. ಬಟ್ ಇವತ್ತು ಆಗಲ್ಲ ನನಗೆ, ಯಾಕಂದರೆ ಈಗ ಸಂಜೆ ಆಗಿದೆ. ಈಗ ಆಲ್ರೆಡಿ ನನ್ನ ಮಗಳನ್ನ ನಾನು ಸ್ವಲ್ಪ ಕೆಳಗಡೆ ಕರ್ಕೊಂಡು ಹೋಗಬೇಕು ಏನಾದರೂ ತಿನ್ನಿಸೋದಕ್ಕೆ. ಹಾಗೆ ನಿಮ್ಗೆ ಅಪ್ಡೇಟ್ ಕೊಡ್ತಾಯಿದ್ದೀನಿ. ಇದು ನೋಡಿ, ಸನ್ಫ್ಲವರ್ದು ಸೀಡ್ಸ್ ಹಾಕಿದ್ದೆ ನಾನು.
ಈಗ ನೀವು 15ರ ಒಳಗಡೆನೇ ನೀವು ಸೀಡ್ಸನ್ನು ಹಾಕ್ಕೊಳ್ಳಿ, ಆಮೇಲೆ ಬರೋದಿಲ್ಲ. ಬಿಸಿಲು ತುಂಬಾ ಇದೆ, ಆದಷ್ಟು ನೀವು ನೆರಳಲ್ಲೇ ಸೀಡ್ಸನ್ನು ಇಡಿ ಅಂತ ಹೇಳ್ತೀನಿ. ಇಲ್ಲಾಂದರೆ ಬೇಗ ಗಿಡಗಳು ಸೀಡ್ಸ್ ಆದಾಗ ಸಸಿಗಳು ಬರುತ್ತೆ, ಆಮೇಲೆ ಬೇಗ ಸತ್ತೋಗುತ್ತೆ. ನೋಡಿ, ಈ ಬಕೆಟಲ್ಲೂ ಕೂಡ ಅಷ್ಟೇ ನಾನು ಕಿಚನ್ ವೇಸ್ಟು ಗಾರ್ಡನ್ ವೇಸ್ಟ್ ಹಾಕ್ಬಿಟ್ಟು ಮಣ್ಣಾಕಿ ಮುಚ್ಚೋಗಿದ್ದೆ. ಗಾರ್ಡನ್ ವೇಸ್ಟಲ್ಲಿ ಟ್ಯಾಂಗಲ್ ಹಾರ್ಟ್ ಇದೆ, ಅದು ಎಷ್ಟು ಚೆನ್ನಾಗಿ ಬೆಳೆದಿದೆ ಅಂತ. ಇದ್ರ ಮೇಲೆ ನಾನು ಒಂದು ಸ್ವಲ್ಪ ಎಲೆಗಳನ್ನ ಈ ರೀತಿಯಾಗಿ ಪುಡಿ ಪುಡಿ ಮಾಡಿ ಹಾಕಿದ್ದೆ. ಯಾಕೆ ಅಂದರೆ ತೇವಾಂಶ ಇರಲಿ ಅನ್ನೋಕ್ಕೋಸ್ಕರ. ಯಾಕಂದರೆ ಇದರಲ್ಲಿ ಸ್ವಲ್ಪ ಎರೆಹುಳುಗಳು ಇದ್ದಾವೆ, ಅದಕ್ಕೋಸ್ಕರ ನಾನು ಇದ್ರ ಮೇಲೆ ಬಂದ ತಕ್ಷಣ ಮೊದಲು ಈ ಥರ ಎಲೆಗಳನ್ನ ಹಾಕಿದೆ. ಒಣಗೋದಿಲ್ಲ, ಡ್ರೈ ಆಗೋದಿಲ್ಲ ಅನ್ನೋ ಕಾರಣಕ್ಕೆ. ನೋಡಿ, ಹಸಿಯಾಗೇ ಇದೆ. ಇದನ್ನು ಕೂಡ ನಾನು ಒಂದು ಮೇಲೆ ಕೆಳಗಡೆ ಮಾಡಬೇಕು, ಮಾಡಿ ಇದರಲ್ಲೇ ಒಂದು ಗಿಡನ ಹಚ್ಬಿಡ್ತೀನಿ, ತೆಗಿಯೋಕ್ಕೆ ಹೋಗಲ್ಲ ಆದಷ್ಟು ನಾನು. ನೋಡಿ, ಇದು ಕೂಡ ಅಷ್ಟೇ, ಈ ಮೂರೂ ಬಕೆಟಲ್ಲೂ ನಾನು ಹಾಗೆ ಮಾಡಿದ್ದೀನಿ. ಸಣ್ಣ ಬಕೆಟಲ್ಲಿ ಕೂಡ ಕಿಚನ್ ವೇಸ್ಟನ್ನು ಹಾಕಿ ಮಣ್ಣು ಹಾಕಿ ಇಟ್ಟು ಹೋಗಿದ್ದೆ. ಅದರಲ್ಲಿ ಒಂದು ಕ್ಯಾರೆಟ್ ಸಸಿ ಬಂದಿದೆ, ಬಟ್ ಅದರಲ್ಲಿ ಕ್ಯಾರೆಟ್ ಬರಲ್ಲ. ನೋಡಿ, ಇದು ಕೂಡ ಹಸಿಯಾಗೇ ಇದೆ. ನಾನು ಒಂದು ಸರಿ ಚೆಕ್ ಮಾಡಿದೆ, ಇಲ್ಲಾಂದರೆ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕಕ್ಕೆ ಬರುತ್ತೆ, ಅದಕ್ಕೋಸ್ಕರ ನಾನು ನೋಡ್ಕೋತಾ ಇದ್ದೆ. ನಾನು ಈ ರೀತಿ ಮನೆಯಲ್ಲಿ ಕಂಪೋಸ್ಟನ್ನು ರೆಡಿ ಮಾಡಿದ್ರೆ ಅದರಲ್ಲೂ ನೀವು ಯಾವ ಗಿಡ ಯಾವ ಪಾಟಲ್ಲಿ ಗಿಡ ಹಚ್ತೀರೋ ಅದರಲ್ಲೇ ನೀವು ಈ ಥರ ಮಣ್ಣನ್ನು ರೆಡಿ ಮಾಡಿಕೊಂಡು ನೀವು ಗೊಬ್ಬರನ ಅದರಲ್ಲೇ ರೆಡಿ ಮಾಡಿದ್ರೆ ಗಿಡ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನೋಡಿ, ಇದನ್ನು ಕೂಡ ಅಷ್ಟೇ, ಇದು ಸ್ವಲ್ಪ ಡ್ರೈ ಆದಂಗಿದೆ. ಇದಕ್ಕೆ ಏನಂದರೆ ಸ್ವಲ್ಪ ನೀರನ್ನು ಚಿಮ್ಕಿಸ್ಬಿಟ್ಟು ಹೋಗ್ತೀನಿ. ಜಾಸ್ತಿ ನೀರನ್ನು ಹಾಕಬಾರ್ದು, ಸ್ವಲ್ಪನೇ ನೀರನ್ನು ಚಿಮ್ಕಿಸ್ಬೇಕು ನೀವು. ಹಾಗೆ ಇದರಲ್ಲಿ ಒಂದು ಮೆಣಸಿನ್ಕಾಯಿ ಇದನ್ನು ಬೀಜ ಹಾಕಿದ್ದೆ ನಾನು ತುಂಬ ದಿನದ ಹಿಂದೆಯೇ. ಇದರಲ್ಲೇ ಗಿಡ ಇದೆ. ನಾನು ಇದನ್ನೇ ಟ್ರಾನ್ಸ್ಪ್ಲಾಂಟ್ ಮಾಡ್ಕೋತೀನಿ, ಯಾಕಂದರೆ ಈಗ ನಾನು ಸೀಡ್ಸ್ ಹಾಕಿ ಅದನ್ನ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳೋಷ್ಟೊತ್ತಿಗೆ ಏಪ್ರಿಲ್ ಬಂದುಬಿಡುತ್ತೆ. ಹಾಗಾಗಿ ನಾನು ಇದ್ದಿದ್ರಲ್ಲೇ ಸ್ವಲ್ಪ ಮಾಡ್ಕೊತೀನಿ, ಯಾವುದಿದೆಯೋ ಅದನ್ನು. ನೋಡಿ, ಈ ರೀತಿ ನಾನೊಂದು ಗ್ರೋ ಬ್ಯಾಗ್ನ ರೆಡಿ ಮಾಡಿ ಇಟ್ಟಿದ್ದೆ, ಈ ಥರ ಹಚ್ಕೊಂಬಿಡ್ತೀನಿ. ಇದು ಒಂದು ಸಣ್ಣ ಸಸಿನ ತಕ್ಕೋತೀನಿ, ಯಾಕಂದರೆ ಇನ್ಮೇಲೆ ನಾನು ಸಸಿ ಎಲ್ಲ ಬೀಜ ಎಲ್ಲ ಹಾಕ್ಕೊಂಡು ಮಾಡೋಷ್ಟರಲ್ಲಿ ಟೈಮ್ ಆಗುತ್ತೆ ಫ್ರೆಂಡ್ಸ್. ಇದು ಚೆನ್ನಾಗಿ ಬರುತ್ತೆ, ಯಾಕಂದರೆ ಮೆಣಸಿನ್ಕಾಯಿ ಗಿಡ ನೀವು ಒಂದು ಸಾರಿ ಹಾಕಿದ್ರೆ ವರ್ಷ 2 ವರ್ಷದ ತನಕ ಗ್ರೋತ್ ಆಗುತ್ತೆ. ನಾವು ಹೇಗೆ ನೋಡ್ಕೋತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನು ಇದನ್ನು ಇಲ್ಲೇ ಹಚ್ಚಿದೆ.
ಅದರಲ್ಲಿ ಸಣ್ಣ ಸಣ್ಣ ಮೆಣಸಿನ್ಕಾಯಿ ಬರ್ತಾ ಇತ್ತು. ಒಂದೆರಡು ಸಾರಿ ಕಿತ್ತಿದ್ದೆ ಕೂಡ ನಾನು, ಬಟ್ ಜಾಸ್ತಿ ಬಂದಿಲ್ಲ. ಇಲ್ಲಿ ನೋಡಿ, ಇದು ಕ್ಯಾರೆಟ್ ಸೀಡ್ಸ್ ಆಗ್ತಾಯಿದೆ ಇದರಲ್ಲಿ. ನಾನು ಆಗಲೇ ಹೇಳಿದ್ನಲ್ಲ ನಿಮಗೆ, ಕ್ಯಾರೆಟ್ ಬಂದಿದೆ ಅಂತ, ಕ್ಯಾರೆಟಿಂದು ಸಸಿ ಬಂದಿದೆ ಅಂತ. ಇದ್ರ ಹೂವು ಎಲ್ಲ ಬಿಟ್ಟಿತ್ತು ನಾನು ಬಂದಾಗ. ನಾನು ಅದನ್ನು ಕಿತ್ತಲೇ ಹಾಗೆ ಇಟ್ಟಿದ್ದೆ, ಯಾಕಂದರೆ ಇಷ್ಟು ಬೆಳೆದಿದೆ, ಒಂದು ಸ್ವಲ್ಪ ಸೀಡ್ಸ್ ಆದರೂ ಆಗಲಿ, ಫ್ರೀಯಾಗಿ ನನಗೆ ಸೀಡ್ಸ್ ಸಿಗುತ್ತೆ. ನಿಮಗೆ ಕ್ಯಾರೆಟ್ ಸೀಡ್ಸ್ ಸಿಗಲ್ಲ ಅಂದರೆ ನೀವು ಕ್ಯಾರೆಟನ್ನ ಕಟ್ ಮಾಡಿದಾಗ ಹಿಂದಿನ ಭಾಗ ಏನಿರುತ್ತಲ್ಲ ಅದನ್ನು ಮಣ್ಣಲ್ಲಿ ಹಾಕಿ ಇಡಿ. ಆವಾಗ ಏನಾಗುತ್ತೆ, ಅದು ಸಸಿ ಬೆಳ್ಕೊಳುತ್ತೆ, ಅದರಲ್ಲೇ ಬೀಜ ಬರುತ್ತೆ. ಈ ಥರದ್ದು ಸುಮಾರು ಐಟಮ್ಸ್ ಇದೆ, ನೀವು ದುಡ್ಡು ಖರ್ಚು ಮಾಡದೆ ಮಾಡ್ಕೊಳ್ಳುವಂಥದ್ದು. ಹಾಗೆ ಇಲ್ಲಿ ನಾನು ಗಿಲಾಡಿಯ ಇದು ಗಿಡ ಏನಿದೆಯಲ್ಲ ಇದನ್ನು ರೀಪಾಟ್ ಮಾಡ್ಕೊತಾ ಇದ್ದೀನಿ ಇವತ್ತು. ನೋಡಿ ಎಷ್ಟು ಮೊಗ್ಗು ಬಂದಿದೆ ಅಂತ. ಇದು ತುಂಬ ಚಿಕ್ಕ ಪಾಟಲ್ಲಿದೆ. ಆ್ಯಕ್ಚುಲಿ ಇದಕ್ಕೆ ಒಂಚೂರು ದೊಡ್ಡ ಪಾಟ್ ಬೇಕು, ಹಾಗಾಗಿ ನಾನು ಇದರಲ್ಲಿ ಹಾಕ್ತಾಯಿದ್ದೀನಿ. ಯಾಕಂದರೆ ಇದರಲ್ಲೇ ಇದ್ದರೆ ಒಂದು ಸ್ವಲ್ಪ ದಿನಕ್ಕೆ ಆ ಹೂವೆಲ್ಲ ಅರಳಿ ಅದು ಸತ್ತೋಗ್ಬಿಡತ್ತೆ. ನೋಡಿ, ಮೊದಲು ನಾನು ಇದಕ್ಕೆ ನೀರನ್ನು ಹಾಕ್ಕೋತಾ ಇದ್ದೀನಿ. ಈ ಗಿಡಕ್ಕೂ ಕೂಡ ನಾನು ಮೊದಲು ನೀರು ಹಾಕ್ಕೊಂಡಿದ್ದೀನಿ. ಯಾಕೆ ಅಂದರೆ ನೀವು ಈಗ ಬೇಸಿಗೆ ಇದೆ, ನಾನು ಸಂಜೆ ಟೈಮೇ ರಿಪೋರ್ಟ್ ಮಾಡ್ಕೋತಾ ಇರೋದು. ಬಟ್ ಆದ್ರೂ ಬೇರುಗಳಿಗೆ ಹಾನಿ ಆಗಬಾರ್ದು, ಆ ರೀತಿಯಾಗಿ ನೀವು ರಿಪೋರ್ಟನ್ನು ಮಾಡ್ಕೋಬೇಕಾಗತ್ತೆ. ನೋಡಿ, ನಾನು ಇದನ್ನು ತೆಗೆದೆ. ನೋಡಿ ಎಷ್ಟು ಬೇರು ಬಿಟ್ಟಿದೆ ಅಂತ. ಇದಕ್ಕೆ ಒಂಚೂರು ದೊಡ್ಡ ಪಾಟ್ ಇದ್ರೇ ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ ಇದು. ಇದನ್ನು ಎಲ್ಲ ಸ್ವಲ್ಪ ಸೈಡಲ್ಲಿರೋ ಮಣ್ಣನ್ನು ತೆಗೆದುಬಿಟ್ಟು ಕೆಳಗಡೆ ನಾನು ಹಾಕ್ತಾಯಿದ್ದೀನಿ. ಇದನ್ನ ಹಾಕ್ಬಿಟ್ಟು ತೋರಿಸ್ತೀನಿ, ಯಾಕೆಂದರೆ ನಾನು ಒಂದು ಕೈಯಲ್ಲಿ ಮೊಬೈಲ್ ಇದೆ, ಒಂದು ಕೈಯಲ್ಲಿ ಗಿಡ ಇದೆ. ಹಾಗಾಗಿ ಇದನ್ನೇನಂದರೆ ರೂಟ್ಸ್ ಆದಷ್ಟು ಜಾಸ್ತಿ ಡ್ಯಾಮೇಜ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಇಪ್ಸಮ್ ಸಾಲ್ಟ್ ಏನಾದ್ರು ಇದ್ದರೆ ನೀವು ಅದನ್ನು ಕೂಡ ಯೂಸ್ ಮಾಡ್ಕೋಬೋದು ಫ್ರೆಂಡ್ಸ್. ಇದನ್ನು ಇಪ್ಸಮ್ ಸಾಲ್ಟನ್ನು ಹಾಕಿದ್ರೆ ಈಗ ನಾವು ರೀಪಾಟ್ ಮಾಡಿದಾಗ ಗಿಡಗಳಿಗೆ ಸ್ವಲ್ಪ ಶಾಕ್ ಆಗಿರುತ್ತೆ. ಅಂಥ ಟೈಮಲ್ಲಿ ನೀವು ಇಪ್ಸಮ್ ಸಾಲ್ಟನ್ನ ಯೂಸ್ ಮಾಡಿದ್ರೆ ಗಿಡಕ್ಕೆ ಏನೂ ಹಾನಿ ಆಗಲ್ಲ. ನನ್ನ ಹತ್ರ ಈಗ ಇಲ್ಲ, ಹಾಗಾಗಿ ನಾನು ಅದನ್ನು ಹಾಕಿಲ್ಲ. ನಿಮ್ಮ ಹತ್ರ ಇದ್ದರೆ ನೀವು ಅದನ್ನು ಹಾಕ್ಕೋಬಹುದು. ನೋಡಿ, ನಾನು ಅದು ಕ್ಯಾರೆಟಿನ ತೆಗ್ದಿಲ್ಲ, ಹಾಗೆ ಇಟ್ಟಿದ್ದೀನಿ. ಯಾಕಂದರೆ ಅದು ಒಂದು ಸ್ವಲ್ಪ ದಿನದಲ್ಲೇ ಬೀಜ ಆಗಿಬಿಟ್ಟು ಒಣಗೋಗುತ್ತೆ. ನೋಡಿ, ಇದಕ್ಕೆ ಮತ್ತೆ ಒಂದು ಸ್ವಲ್ಪ ನೀರನ್ನು ಹಾಕಿ ಇದನ್ನು ಏನಂದರೆ ಆದಷ್ಟು ನೆರಳಿಗೆ ಇಡಿ ಇದನ್ನು. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. Thank you.